ರಾಜ್ಯ ರಾಜಕೀಯದಲ್ಲಿ ತಾರಕಕ್ಕೇರಿದ ಜಾಹೀರಾತು ಸಮರ. ಮನರೇಗಾ ಪರ ಗಾಂಧೀಜಿಯವರನ್ನ ಬಳಸಿ ಕಾಂಗ್ರೆಸ್ ಜಾಹೀರಾತನ್ನ ಕೊಟ್ಟಿತ್ತು. ಕಾಂಗ್ರೆಸ್ ಜಾಹೀರಾತಿಗೆ ಇದೀಗ ವಿಪಕ್ಷ ಬಿಜೆಪಿ ಕೌಂಟರ್ ಕೊಟ್ಟಿದೆ. ಕಾಂಗ್ರೆಸ್ನ ಸಂಗಪ್ಪಗೆ ಬಿಜೆಪಿಯಿಂದ ನುಂಗಪ್ಪ ಅಂತ ಹೇಳಿ ಕೌಂಟರ್ ಕೊಟ್ಟಿದ್ದಾರೆ. ವಿಬಿ ಜಿ ರಾಮ್ಜಿ ಜಾಹೀರಾತು ಮೂಲಕ ಬಿಜೆಪಿ ತಿರುಗೇಟು ಕೊಟ್ಟಿದೆ. ಶ್ರಮಿಕರ ಬದುಕಿಗೆ ಭರವಸೆ ವಿಬಿ ಜಿ ರಾಮ್ಜಿ ಎಂದು ಜಾಹೀರಾತನ್ನ ಕೊಟ್ಟಿದ್ದಾರೆ. ವಿಬಿ ಜಿ ರಾಮ್ಜಿ ಕಾಯ್ದೆಯ ಪ್ರಮುಖ ವಿಚಾರಗಳು ಈ ಜಾಹೀರಾತಲ್ಲಿ ಉಲ್ಲೇಖ ಆಗಿದ್ದಾವೆ. ನಕಲಿ ಗಾಂಧಿಗಳಿಂದ ಮಹಾತ್ಮ ಗಾಂಧೀಜಿಯವರಿಗೆ ಅಪಮಾನ ಆಗ್ತಾ ಇದೆ. ಜಾಹೀರಾತು ಮೂಲಕ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಕಿಡಿಕಾರ್ತಾ ಇದೆ. ಎಸ್, ರಾಜ್ಯ ಸರ್ಕಾರ ಮನರೇಗಾ ಕಾಯ್ದೆ ಮರುಸ್ಥಾಪನೆಗೆ ಒತ್ತಾಯಿಸಿ ಏನು ತೀವ್ರವಾದಂತಹ ಹೋರಾಟವನ್ನ, ವಿಶೇಷವಾದಂತಹ ಸದನವನ್ನ, ಜಂಟಿ ಸದನವನ್ನ ಕರೆದು ನಿರ್ಣಯವನ್ನ ಪಾಸ್ ಮಾಡಿದ್ದಾರೆ. ಇದರ ಜೊತೆಗೆ ರಾಜ್ಯ ಸರ್ಕಾರ ಜಾಹೀರಾತುಗಳ ಮೂಲಕ ಬಿಜೆಪಿ ಸರ್ಕಾರ ಏನು ಕೇಂದ್ರ ಸರ್ಕಾರ ಜಾರಿಗೆ ತಂದಿತ್ತು ವಿಬಿ ಜಿ ರಾಮ್ಜಿ, ಅದನ್ನ ಮಹಾತ್ಮ ಗಾಂಧೀಜಿ ಅವರ ಫೋಟೋವನ್ನ ಬಳಸಿಕೊಂಡು ಹಾಗೂ ಅವರ ಅನೇಕ ವಿಚಾರಧಾರೆಗಳನ್ನ ಬಳಸಿಕೊಂಡು ಅಡ್ವರ್ಟೈಸ್ಮೆಂಟ್ ಅನ್ನ ಕೊಟ್ಟು ತೀವ್ರವಾದಂತಹ ವಾಗ್ದಾಳಿಯನ್ನ ನಡೆಸಿದ್ರು. ಜನರಿಗೆ ಏನು ವಿ ಬಿ ಜಿ ರಾಮ್ಜಿ ಕಾಯ್ದೆಯನ್ನ ವಿರೋಧ ಮಾಡಲಿಕ್ಕೆ ಏನ್ ಬೇಕೋ ಅಂತಹ ಅಂಶಗಳನ್ನ ಉಲ್ಲೇಖ ಮಾಡಿ ಜಾಹೀರಾತನ್ನ ಕೊಟ್ಟಿದ್ರು. ಇದೀಗ ಕಾಂಗ್ರೆಸ್ ಆಡಳಿತ ಪಕ್ಷ ಕಾಂಗ್ರೆಸ್ಗೆ ಬಿಜೆಪಿ ಕೂಡ ಜಾಹೀರಾತು ಮೂಲಕವೇ ಕೌಂಟರ್ ಕೊಟ್ಟಿದೆ. ಮಹಾತ್ಮರನ್ನೇ ಬಂಡವಾಳ ಮಾಡಿಕೊಂಡು ನುಂಗಪ್ಪಗಳು ರಾಜ್ಯ ಸರ್ಕಾರವನ್ನ ಲೂಟಿ ಹೊಡಿತಾ ಇದ್ದಾರೆ, ದೇಶದ ಸಂಪತ್ತನ್ನ ಲೂಟಿ ಹೊಡಿತಾ ಇದ್ದಾರೆ ಅನ್ನುವ ಅರ್ಥದಲ್ಲಿ ಬಿಜೆಪಿ ಜಾಹೀರಾತನ್ನ ಕೊಟ್ಟಿದೆ. ಈ ಒಂದು ಜಾಹೀರಾತಿನಲ್ಲಿ ನಕಲಿ ಗಾಂಧಿಗಳಿಂದ ಮಹಾತ್ಮ ಗಾಂಧೀಜಿಯವರಿಗೆ ಅಪಮಾನ ಆಗ್ತಾ ಇದೆ. ಮಹಾತ್ಮರು ಹೇಳಿದ್ದು ಸ್ವಾತಂತ್ರ್ಯ ನಂತರ ಕಾಂಗ್ರೆಸ್ ಪಕ್ಷವನ್ನ ವಿಸರ್ಜಿಸಿ ಅಂತ ಹೇಳಿ ಮಹಾತ್ಮ ಗಾಂಧೀಜಿ ಅವರು ಹೇಳಿದ್ರು. ಆದ್ರೆ ನುಂಗಪ್ಪಗಳು ಕಾಂಗ್ರೆಸ್ ಅನ್ನೇ ಬಂಡವಾಳ ಮಾಡ್ಕೊಂಡಿದ್ದಾರೆ. ಮಹಾತ್ಮ ಗಾಂಧಿ ಗಾಂಧಿ ಅವರ ಕನಸು ಸ್ವಚ್ಛ ಭಾರತ್ ಜಾರಿಗೆ ತಂದಿದ್ದು ನರೇಂದ್ರ ಮೋದಿಜಿ. ಹೀಗಾಗಿ ಮಹಾತ್ಮ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯ ಕನಸನ್ನ ವಿಬಿ ಜಿ ರಾಮ್ಜಿ ಮೂಲಕ ನನಸಾಗಿಸಲು ಪ್ರಧಾನಿ ನರೇಂದ್ರ ಮೋದಿ ಅವರು ದೃಢ ಹೆಜ್ಜೆಯನ್ನು ಇಟ್ಟಿದ್ದಾರೆ ಅಂತ ಹೇಳಿ ಅಡ್ವರ್ಟೈಸ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಈ ಒಂದು ಜಾಹೀರಾತು ವಾರ್ ಏನಿದೆ ಇದು ರಾಜ್ಯ ರಾಜಕೀಯದಲ್ಲಿ ತೀವ್ರವಾದಂತಹ ಸಂಚಲನವನ್ನ ಸೃಷ್ಟಿಸ್ತಾ ಇದೆ. ಯಾವುದಕ್ಕೆ ಯಾವುದು ಅಸ್ತ್ರ ಪ್ರತಿ ಅಸ್ತ್ರ ಅನ್ನುವಂಥ ರೀತಿಯಲ್ಲಿ ಜಾಹೀರಾತಿಗೆ ಜಾಹೀರಾತೇ ಪ್ರತಿ ಅಸ್ತ್ರವಾಗಿ ಬಿಜೆಪಿ ಇದೀಗ ಅಡ್ವರ್ಟೈಸ್ಮೆಂಟ್ ಅನ್ನ ಪ್ರಕಟಗೊಳಿಸಿದೆ.